ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 80. ನೀನು ಹಾಕುವ ಬಟ್ಟೆಯನ್ನು ಎಲ್ಲಿ ಬಾಡಿಗೆಗೆ ತೆಗೆದುಕೊಂಡು ಬರ್ತೀಯಾ ಹೇಳು, ನಾನು ಕೂಡ ಬಾಡಿಗೆಗೆ ತೆಗೆದುಕೊಳ್ಳುತ್ತೇನೆ ಎಂದು ವ್ಯಂಗ್ಯ ಮಾಡಿದ ರಕ್ಷಾಳ ಮಾತಿಗೆ ಆರಾಧ್ಯ ಏನು ಹೇಳುತ್ತಾಳೆ ಎಂದು ಎಲ್ಲರ ಗಮನ ಅತ್ತ ಸರಿಯಿತು. ಎಲ್ಲರೂ ತನ್ನತ್ತಲೇ ನೋಡುತ್ತಿರುವುದನ್ನು ಗಮನಿಸಿದವಳು, ನೋಡು ರಕ್ಷಾ, ನನಗೆ ಈ ರೀತಿ ಬಾಡಿಗೆ ಬಟ್ಟೆಗಳು ಸಿಗುತ್ತವೆ ಎಂಬುದೇ ಗೊತ್ತಿರಲಿಲ್ಲ. ಅಲ್ಲದೆ ನಾನು ಹಾಕುವ ಬಟ್ಟೆಗಳನ್ನು ನಾನು ಎಂದಿಗೂ ಬಾಡಿಗೆಗೆ ತರುವುದಿಲ್ಲ. ನಿನಗೆ ಬಟ್ಟೆಯ ಅವಶ್ಯಕತೆ ಇದ್ದರೆ ಹೇಳು, ನಾನೇ ನಿನಗೆ ಹೊಸ ಬಟ್ಟೆ ಕೊಡಿಸುತ್ತೇನೆ ಎಂದು ನೇರವಾಗಿ ಹೇಳಿದಳು. ಆರಾಧ್ಯಳ ಮಾತಿಗೆ ಕುಸಿದು ಹೋದ ರಕ್ಷಾಳಿಗೆ ಎಲ್ಲರ ಮುಂದೆ ನಾನೇ ಬಟ್ಟೆ ಕೊಡಿಸುತ್ತೇನೆ ಎಂದು ಆರಾಧ್ಯ ಹೇಳಿದ್ದು ಕೇಳಿ ಮತ್ತೊಮ್ಮೆ ಎಲ್ಲರ ಮುಂದೆ ಅವಮಾನವಾದಂತಾಗಿತ್ತು. ಇರಲಾರದೆ ಇರುವೆ ಬಿಟ್ಟುಕೊಳ್ಳುವುದು ಅಂದರೆ ಇದೇ ಅನಿಸುತ್ತೆ. ಹೋಗಿ ಹೋಗಿ ಇವಳ ಬಳಿ ಮಾತನಾಡುತ್ತಿದ್ದೇನಲ್ಲ, ನನಗೆ ಬುದ್ಧಿ ಇಲ್ಲ. ಪ್ರತಿ ಬಾರಿಯೂ ಇವಳಿಗೆ ಅವಮಾನ ಮಾಡಲು ಹೋಗಿ ನನಗೆ ನಾನೇ ಅವಮಾನ ಮಾಡಿಕೊಳ್ಳುತ್ತಿದ್ದೇನೆ. ನನಗೆ ಯಾಕೆ ಹೀಗಾಗುತ್ತಿದೆ ಎಂದು ಮನದಲ್ಲಿ ಹೇಳಿಕೊಂಡು ಆರಾಧ್ಯಳ ಮೇಲೆ ಕೋಪ ಮಾಡಿಕೊಂಡಳು. ಆರಾಧ್ಯಳ ಮಾತು ಕೇಳಿದ ರಿಷಿಗೆ ಎಂದು ಬೇರೆಯವರ ಮಾತು ಕೇಳಿ ನಗದವನು ಅಂದು ಅವನ ಮುಖದ ಮೇಲೆ ಮುಗುಳು ನಗು ಹಾದು ಹೋಗಿತ್ತು. ಅದು ಯಾಕೆ ಎಂದು ಅವನಿಗೂ ಸಹ ತಿಳಿಯಲಿಲ್ಲ. ರಿಷಿಯ ಮುಖದ ಮೇಲೆ ನಗು ನೋಡಿ ಕಳೆದೇ ಹೋದಳು ಆರಾಧ್ಯ. ರಿಷಿ, ಕೆಲವೊಮ್ಮೆ ನನ್ನ ನಗು ನಿಮ್ಮಲ್ಲಿದೆ ಎನಿಸುತ್ತದೆ. ನೀವು ಯಾವಾಗಲೂ ಹೀಗೆ ನಗುತ್ತಿದ್ದರೆ ನನ್ನ ಮನಸ್ಸು ಕೂಡ ನಗುತ್ತದೆ. ನನಗಾಗಿಯಾದರೂ ನೀವು ಹೀಗೆ ನಗಬೇಕು ಎಂದು ಮನದಲ್ಲಿ ಹೇಳಿಕೊಂಡವಳ ಫೋನ್ ರಿಂಗಣಿಸಿತು. ನಂಬರ್ ಬಂದಿದ್ದನ್ನು ನೋಡಿ ಯಾರು ಎಂದು ತಿಳಿಯದೆ ಕರೆ ಸ್ವೀಕರಿಸಿ ಹಲೋ ಎಂದಿದ್ದಳು. ಹಾಯ್ ಆರಾಧ್ಯ, ಹೇಗಿದ್ದೀರಾ ಎಂದು ಅತ್ತಲಿಂದ ಗಂಡಸಿನ ಧ್ವನಿ ಬಂದರೆ ಯಾರು ನೀವು ಎಂದಳು. ನನ್ನನ್ನೇ ಇಷ್ಟು ಬೇಗ ಮರೆತಿದ್ದೀರಾ? ಪರವಾಗಿಲ್ಲ ಬಿಡಿ, ನಾನು ಹೇಳುತ್ತೇನೆ. ನಾನು ಜಯಂತ್ ಮಾತನಾಡುತ್ತಿರುವುದು ಎಂದು ಹೇಳುತ್ತಿದ್ದ ಹಾಗೆ ಆರಾಧ್ಯಳ ಮುಖ ಭಾವವೇ ಬದಲಾಗಿ ಹೋಯಿತು. ಇಷ್ಟರವರೆಗೆ ರಿಷಿಯನ್ನು ನೋಡುತ್ತಾ ಖುಷಿಯಲ್ಲಿದ್ದವಳಿಗೆ ತಕ್ಷಣಕ್ಕೆ ಆ ಖುಷಿ ಮಾಯವಾಗಿತ್ತು. ಅವನು ಜಯಂತ್ ಎಂದು ತಿಳಿದ ತಕ್ಷಣ ಎದುರಿಗೆ ಕುಳಿತಿದ್ದ ರಿಷಿಯ ಮುಖ ನೋಡಿ ಕರೆ ಮಾಡಿದವನ ಮೇಲೆ ಕೋಪ ಹೆಚ್ಚಿತು. ನಾನು ಇವಾಗ ಬಿಡುವಿಲ್ಲ, ಆಫೀಸ್ನಲ್ಲಿ ಇದ್ದೀನಿ ಎಂದು ಕರೆ ತುಂಡರಿಸಲು ಹೋದವಳನ್ನು ತಡೆದವನು, ನಾನು ಕೂಡ ನಿಮ್ಮ ಆಫೀಸ್ ಮುಂದೆ ಇದ್ದೀನಿ ಆರಾಧ್ಯ, ಇವತ್ತು ನಿಮ್ಮ ಜೊತೆ ಲಂಚ್ ಮಾಡಬೇಕು ಎಂದು ಆಸೆಯಾಯಿತು. ಅದಕ್ಕೆ ನಿಮ್ಮನ್ನು ಹೊರಗೆ ಕರೆದುಕೊಂಡು ಹೋಗೋಣ ಎಂದು ನಿಮ್ಮ ಬ್ರದರ್ ಪರ್ಮಿಷನ್ ಕೇಳಿಕೊಂಡು ಅವರು ಓಕೆ ಹೇಳಿದ ಮೇಲೆ ನಿಮ್ಮ ಆಫೀಸ್ ಮುಂದೆ ಬಂದಿದ್ದೀನಿ. ನೀವು ಹೊರಗೆ ಬಂದರೆ ಇಬ್ಬರು ಎಲ್ಲಾದರೂ ಲಂಚ್ ಮುಗಿಸಿ ಬರಬಹುದು ಎಂದನು. ಸಿಗುವ ಸ್ವಲ್ಪ ಸಮಯದಲ್ಲೂ ಕೂಡ ಆರಾಧ್ಯಳಿಗೆ ಹತ್ತಿರವಾಗಬೇಕು ಎಂದು ಶತ ಪ್ರಯತ್ನ ಮಾಡುತ್ತಲೇ ಇದ್ದಾನೆ ಜಯಂತ್. ಅವನು ಕಚೇರಿ ಮುಂದೆ ಬಂದು ನಿಂತಿದ್ದೀನಿ ಎಂದು ಹೇಳುತ್ತಿದ್ದ ಹಾಗೆ ಆರಾಧ್ಯಳಿಗೆ ಆಘಾತವಾಯಿತು.
ಏನು ಮಾಡುವುದು ಎಂದು ತಿಳಿಯದೆ ತಲೆಯ ಮೇಲೆ ಕೈ ಹೊತ್ತಳು. ಒಡನೆ ಕರೆಯನ್ನು ತುಂಡರಿಸಿ ತನ್ನ ಅಣ್ಣನ ಕ್ಯಾಬಿನ್ಗೆ ಹೊಕ್ಕವಳು, ಅಣ್ಣ, ಜಯಂತ್ನನ್ನು ಇಲ್ಲಿ ಬರ ಹೇಳಿದವರು ಯಾರು ಎಂದಳು ಅದೇ ಕೋಪದಲ್ಲಿ. ತಂಗಿಯ ಕೋಪ ನೋಡಿದವನು, ಕೂಲ್ ಮುದ್ದು, ಯಾಕೆ ಇಷ್ಟು ಕೋಪ ಮಾಡಿಕೊಂಡಿದ್ದೀಯಾ? ನನಗೆ ಅರ್ಧ ಗಂಟೆ ಮುಂಚೆ ಜಯಂತ್ ಕರೆ ಮಾಡಿ ನಿನ್ನನ್ನು ಹೊರಗೆ ಲಂಚ್ಗೆ ಕರೆದುಕೊಂಡು ಹೋಗಬಹುದಾ ಎಂದು ಕೇಳಿದ. ಹೇಗಿದ್ದರೂ ಮುಂದೆ ಮದುವೆಯಾಗುವವರಲ್ಲವಾ ಎಂದು ನಾನು ಕೂಡ ಆಯಿತು ಎಂದು ಒಪ್ಪಿಗೆ ಕೊಟ್ಟೆ. ಅದಕ್ಕೆ ಬಂದಿದ್ದಾನೆ ಎಂದ ತಕ್ಷಣ, ಅಣ್ಣ, ನಾನು ಅವನನ್ನು ಮದುವೆಯಾಗುತ್ತೇನೆ ಎಂದು ಯಾವಾಗ ಹೇಳಿದೆ? ಯಾಕೆ ಮುದ್ದು, ಪೊಪ್ಪ ಹೇಳಲಿಲ್ಲವಾ? ನೀನು 6 ತಿಂಗಳು ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಿದ ನಂತರ ನಿನಗೂ ಜಯಂತ್ ರಾವ್ಗೂ ಮದುವೆ ಅಂತ ಹೇಳಿದ್ದಾರಲ್ಲ, ಇಷ್ಟು ಬೇಗ ಮರೆತೆಯಾ ಎನ್ನುತ್ತಿದ್ದ ಹಾಗೆ ಅವನ ಮಾತು ಕೇಳಿದ ಆರಾಧ್ಯಾಗೆ ಸಿಡಿಲೆರಗಿದಂತಾಗಿತ್ತು. ಹೌದು, ಪೊಪ್ಪ ಇನ್ನು 6 ತಿಂಗಳು ಕಳೆದ ನಂತರ ಮದುವೆ ಮಾಡುವ ಯೋಚನೆ ಮಾಡಿದ್ದಾರೆ. ಹೇಗೋ ಇಲ್ಲಿ ತನಕ ಈಗಲೇ ಮದುವೆ ಬೇಡ ಎಂದು ಅವರನ್ನು ತಡೆದೆ. ಇನ್ನು ಮುಂದೆ ಹಾಗೆ ತಡೆಯಲು ಸಾಧ್ಯವಾಗುವುದಿಲ್ಲ. ಆದಷ್ಟು ಬೇಗ ನಾನು ರಿಷಿಗೆ ಪ್ರೀತಿಯ ವಿಷಯ ತಿಳಿಸಬೇಕು ಎಂದುಕೊಂಡವಳು, ಅಣ್ಣ, ಅದೇನೇ ಆಗಿರಲಿ, ಅವರು ಈಗೆಲ್ಲ ಕಚೇರಿಯ ಬಳಿ ಬರುವುದು ನನಗೆ ಇಷ್ಟವಾಗುವುದಿಲ್ಲ. ನೀನೂ ಅಷ್ಟೇ, ಇನ್ನೊಮ್ಮೆ ನನ್ನ ಒಪ್ಪಿಗೆ ಇಲ್ಲದೆ ಯಾರಿಗೂ ಪರ್ಮಿಷನ್ ಕೊಡುವ ಹಾಗಿಲ್ಲ ಎಂದು ಹೇಳಿದವಳು ಅದೇ ಬಿರುಸಿನಿಂದ ಹೊರಹೋಗಿದ್ದಳು. ಈ ಮುದ್ದು ಯಾಕೆ ಮದುವೆ ಅಂದರೆ ಇಷ್ಟೊಂದು ಕೋಪ ಮಾಡಿಕೊಳ್ಳುತ್ತಾಳೆ? ಜಯಂತ್ ತುಂಬ ಒಳ್ಳೆಯ ಹುಡುಗ, ನಮ್ಮ ಸ್ಟೇಟಸ್ಗೆ ಸರಿ ಹೊಂದುತ್ತಾರೆ. ಅವನನ್ನು ಮದುವೆಯಾದರೆ ಅವಳ ಲೈಫ್ ತುಂಬ ಚೆನ್ನಾಗಿರುತ್ತೆ. ಇದು ಯಾಕೆ ಮುದ್ದುಗೆ ಅರ್ಥವಾಗುತ್ತಿಲ್ಲ ಎಂದು ಯೋಚಿಸತೊಡಗಿದನು. ಹಣ ಇರುವವರೆಲ್ಲ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ತಪ್ಪು ತಿಳಿದಿದ್ದಾನೆ. ಅವನ ತಂಗಿಯ ಖುಷಿ ಎಲ್ಲಿ ಅಡಗಿದೆ ಎಂಬುದು ಅವನಿಗೂ ಸಹ ತಿಳಿದಿಲ್ಲ. ತಿಳಿಯುವ ಪ್ರಯತ್ನ ಕೂಡ ಮಾಡುತ್ತಿಲ್ಲ ಅವನು. ಅಣ್ಣನ ಕ್ಯಾಬಿನ್ನಿಂದ ಹೊರಬಂದವಳು ಅದೇ ಕೋಪದಲ್ಲಿ ಕಂಪನಿಯ ಹೊರಗೆ ನಿಂತಿದ್ದ ಜಯಂತ್ ಬಳಿ ಬಂದು ನಿಂತಳು. ಅವಳು ಬರುತ್ತಿದ್ದ ಹಾಗೆ ಹೊರಡೋಣ ಎಂದು ಖುಷಿಯಲ್ಲಿಯೇ ಹೇಳಿದನು. ನೋಡಿ, ನನಗೆ ಹಸಿವಿಲ್ಲ, ನಾನು ಡಿನ್ನರ್ಗೆ ಬರುವುದಿಲ್ಲ. ನಾನು ಇಲ್ಲಿಗೆ ಬಂದಿದ್ದು ಇನ್ನೊಮ್ಮೆ ಹೀಗೆ ಕಚೇರಿಯ ಬಳಿ ಬರಬೇಡಿ, ಅದು ನನಗೆ ಇಷ್ಟವಾಗುವುದಿಲ್ಲ ಎಂದು ಹೇಳಲು ಬಂದೆಯಷ್ಟೇ. ನನ್ನ ಮಾತು ನಿಮಗೆ ಅರ್ಥವಾಗಿದೆ ಎಂದುಕೊಳ್ಳುತ್ತೇನೆ ಎಂದವಳು ಅಷ್ಟೇ ಬಿರುಸಿನಿಂದ ಒಳಬಂದಿದ್ದಳು. ಆರಾಧ್ಯ ಊಟಕ್ಕೆ ಬರಲು ನಿರಾಕರಿಸಿದ್ದನ್ನು ನೋಡಿದವನ ಕೋಪ ದುಪ್ಪಟ್ಟಾಗಿತ್ತು. ಮುಷ್ಟಿ ಬಿಗಿ ಮಾಡಿ ಹೊರಗೆ ನಿಂತಿದ್ದ ಕಾರಿಗೆ ಜೋರಾಗಿ ಗುದ್ದಿದನು. ಒಂದೇ ಒಂದು ಸಾರಿ ನನ್ನ ಕೈಯಿಂದ ನಿನ್ನ ಕುತ್ತಿಗೆಗೆ ತಾಳಿ ಬೀಳಲಿ, ಆಮೇಲೆ ನೋಡುತ್ತಿರು ನಿನ್ನನ್ನು ಹೇಗೆ ಆಡಿಸುತ್ತೇನೆ ಅಂತ ಎಂದು ಕೋಪದಲ್ಲಿ ಹೇಳಿ ಅಲ್ಲಿಂದ ಬಿರುಸಾಗಿ ಹೊರಟಿದ್ದನು. ಆರಾಧ್ಯ ಯಾರದು ಬಂದಿದ್ದವರು ಯಾರೋ ದೊಡ್ಡ ಮನುಷ್ಯರು ಎನಿಸುತ್ತದೆ, ಅವರ ಜೊತೆ ಹೊರ ಹೋಗಿ ಮಾತನಾಡುತ್ತಿದ್ದಳಲ್ಲ ಎಂದು ಆರಾಧ್ಯ ಎಲ್ಲೇ ಹೋದರೂ ಅವಳನ್ನು ಗಮನಿಸದೆ ಬಿಡುತ್ತಿರಲಿಲ್ಲ ರಕ್ಷಾ.
ನನಗೆ ಸಾಲ ಕೊಟ್ಟವನು ಸಾಲ ಕೇಳಲು ಬಂದಿದ್ದನು ಎಂದು ಅದೇ ಕೋಪದಲ್ಲಿ ಹೇಳಿದಳು. ಆರಾಧ್ಯಳ ಬಿರುಸಾದ ಮಾತು, ಮುಖದಲ್ಲಿದ್ದ ಕೋಪ ಎಲ್ಲವನ್ನು ನೋಡಿದವಳು ಒಂದೊಂದು ಗಳಿಗೆ ಒಂದೊಂದು ರೀತಿ ಇರುತ್ತಾಳೆ ಎಂದುಕೊಂಡವಳು ಅವಳು ಹೇಳಿದ ಅದೇ ಮಾತನ್ನು ನಿಜ ಎಂದು ನಂಬಿ ತನ್ನ ಜಾಗಕ್ಕೆ ಬಂದು ಕುಳಿತಳು ರಕ್ಷಾ. ಅಂದು ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದ ಧನುಷ್ಗೆ ಶರಧಿ ಪದೇ ಪದೇ ನೆನಪಾಗುತ್ತಿದ್ದಳು. ಒಮ್ಮೆ ಅವಳನ್ನು ನೋಡಬೇಕು ಎಂದು ಹಂಬಲಿಸಿತು ಅವನ ಮನ. ಅದು ಯಾಕೆ ಎಂದು ಅವನಿಗೂ ತಿಳಿದಿಲ್ಲ. ಅವಳ ಜೊತೆ ಜಗಳವಾಡಿದರೆ ಅವನ ಮನಸ್ಸಿಗೆ ಸಮಾಧಾನವಾಗುತ್ತಿತ್ತೇನೋ. ಆದರೆ ಈಗ ಅವಳ ಜೊತೆ ಜಗಳವಾಡಲು ಯಾವ ಕಾರಣವೂ ಇಲ್ಲ. ಏನೋ ನೆನೆದವನು ಒಡನೆ ಲ್ಯಾಪ್ಟಾಪ್ ಮುಚ್ಚಿಟ್ಟು ಕಾರಿನ ಕೀ ಹಿಡಿದು ಹೊರಹೋಗಿದ್ದನು. ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಇನ್ನೊಂದು ವಾರಕ್ಕೆ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಏರ್ಪಾಡು ಮಾಡಿದ್ದರಿಂದ ಅದರ ಬಗ್ಗೆ ಎಲ್ಲ ಶಿಕ್ಷಕರನ್ನು ಕರೆಸಿ ಅದರ ಮಾಹಿತಿ ನೀಡುತ್ತಿದ್ದರು. ಎಲ್ಲ ಶಿಕ್ಷಕರ ಪೈಕಿ ಶರಧಿ ಕೂಡ ಒಬ್ಬಳಾಗಿದ್ದಳು. ಈಗಾಗಲೇ ಮಕ್ಕಳಿಗೆ ನೃತ್ಯ ಕಲಿಸುವುದರಿಂದ ಶಾಲಾ ವಾರ್ಷಿಕೋತ್ಸವದ ದಿನ ಯಾವ ಯಾವ ಅತಿಥಿಗಳು ಶಾಲೆಗೆ ಆಗಮಿಸುತ್ತಾರೆ, ಯಾವ ರೀತಿ ಆಚರಿಸಬೇಕು, ಏನೆಲ್ಲ ತಯಾರಿ ಮಾಡಬೇಕು ಎಂದು ಸ್ಪಂದನ ಅವರು ಎಲ್ಲರಿಗೂ ತಿಳಿಸುತ್ತಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ಧನುಷ್ ಒಳಗೆ ಬಂದಿದ್ದನು. ಅವನು ಒಳಬರುತ್ತಿದ್ದ ಹಾಗೆ ನಡೆದ ಇಂದಿನ ಘಟನೆ ನೆನಪಾಗಿ ಅವಳ ಹೃದಯದ ಬಡಿತ ಜೋರಾಯಿತು. ಅಲ್ಲದೆ ಅವನಿಗೆ ಮುಖ ಕೊಟ್ಟು ಮಾತನಾಡಲು ಮುಜುಗರವಾದಂತಾಗಿ, ಮೇಡಮ್, ನನಗೆ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿ ತಕ್ಷಣಕ್ಕೆ ಹೊರಬಂದಿದ್ದಳು. ಧನು, ಇದೇನು ಇದ್ದಕ್ಕಿದ್ದ ಹಾಗೆ ಬಂದಿದ್ದೀಯಲ್ಲ ಎಂದು ಶರಧಿ ಓದುತ್ತಲೇ ನೋಡುತ್ತಿದ್ದ ಮಗನನ್ನು ಎಚ್ಚರಿಸಿ ಕೇಳಿದರು. ತಾಯಿಯ ಮಾತಿಗೆ ಅವರೆಡೆಗೆ ತಿರುಗಿದವನು, ಮಮ್ಮಿ, ಇವತ್ತು ಡ್ರೈವರ್ ಬರುವುದು ತಡ ಆಗುತ್ತೆ ಎಂದರು, ಅದಕ್ಕೆ ನಿಮ್ಮನ್ನು ಪಿಕ್ ಮಾಡಲು ನಾನೇ ಬಂದೆ ಎಂದನು. ಅಂದು ರಸ್ತೆಯಲ್ಲಿ ಸ್ಪಂದನ ಅವರ ಬೈಕ್ ನಿಂತು ಹೋದಾಗಿನಿಂದ ಮಿಥುನ್ ಅವರು ಅವರನ್ನು ಬೈಕಿನಲ್ಲಿ ಹೋಗುವುದು ಬೇಡ ಎಂದು ಖಡಾಖಂಡಿತವಾಗಿ ನಿರಾಕರಿಸಿದ್ದರು. ಅಂದಿನಿಂದ ಸ್ಪಂದನ ಅವರು ಕಾರಿನಲ್ಲಿಯೇ ಓಡಾಡುತ್ತಿದ್ದರು. ಸ್ಪಂದನ ಅವರನ್ನು ಇಂದು ಸಂಜೆ ಕರೆದುಕೊಂಡು ಹೋಗಲು ಬರುತ್ತಿದ್ದ ಡ್ರೈವರ್ ರಾಜಣ್ಣನನ್ನು ಕರೆ ಮಾಡಿ ಬರುವುದು ಬೇಡ ಎಂದು ತಾನೇ ಹೇಳಿದವನು ಶಾಲೆಯ ಬಳಿಗೆ ಬಂದಿದ್ದನು. ಎಲ್ಲ ಶಿಕ್ಷಕರು ಹೊರಗೆ ಹೋದ ನಂತರ ತನ್ನ ತಾಯಿಯ ಬಳಿ ಸ್ವಲ್ಪ ಸಮಯ ಮಾತನಾಡಿದವನು ಶರದಿಯನ್ನು ಮಾತನಾಡಿಸಬೇಕು ಎಂಬ ಆಲೋಚನೆಯಿಂದ ಮತ್ತೆ ಹೊರಬಂದನು. ಅಲ್ಲಲ್ಲಿ ಕೆಲವು ಮಕ್ಕಳು ಆಟವಾಡುತ್ತಿದ್ದರು. ಶರದಿ ಸ್ಟಾಫ್ ರೂಮಿನಲ್ಲಿ ಇದ್ದಿದ್ದರಿಂದ ಹೊರಗೆ ಎಲ್ಲೂ ಕಾಣಿಸಲಿಲ್ಲ. ಎರಡೂ ಕೈಗಳನ್ನು ತನ್ನ ಪ್ಯಾಂಟಿನ ಕಿಸೆಯೊಳಗೆ ಹಾಕಿ ಒಂದು ಕಂಬಕ್ಕೆ ಒರಗಿ ನಿಂತು ಶರದಿ ಎಲ್ಲಾದರೂ ಕಾಣುತ್ತಾಳಾ ಎಂದು ಕಣ್ಣಾಡಿಸುತ್ತಿದ್ದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸ್ಪಂದನ ಅವರು, ಧನು, ಯಾರನ್ನು ಹುಡುಕುತ್ತಿದ್ದೀಯಾ ಎಂದರು. ನಾನು ಯಾರನ್ನು ಹುಡುಕಲಿ ಮಮ್ಮಿ, ಸುಮ್ಮನೆ ಮಕ್ಕಳು ಆಟ ಆಡುವುದನ್ನು ನಿಂತು ನೋಡುತ್ತಿದ್ದೇನೆ ಎಂದನು. ಹೌದಾ, ಏನೋಪ್ಪ, ನನ್ನ ಮಗ ಇಂದು ಬೇರೆ ರೀತಿ ಕಾಣಿಸುತ್ತಿದ್ದಾನೆ ಎಂದು ಮುಗುಳು ನಕ್ಕಿದ್ದರು. ಆಗಲೇ ತಮ್ಮ ಮಗ ಯಾರನ್ನೋ ಹುಡುಕುತ್ತಿದ್ದಾನೆ ಎಂಬ ಸುಳಿವು ಅವರಿಗೆ ಸಿಕ್ಕಿಯಾಗಿತ್ತು. ತನ್ನ ತಾಯಿಯ ಮಾತಿಗೆ ಇಹಕ್ಕೆ ಮರಳಿದವನು ಕಂಬದಿಂದ ದೂರ ಸರಿದು ಸರಿಯಾಗಿ ನಿಂತು, ಮಮ್ಮಿ, ಏನು ಹೇಳ್ತಿದ್ದೀರಾ? ಬೇರೆ ರೀತಿಯ ಅದು ಹೇಗೆ? ಏನೂ ಇಲ್ಲ, ನಾನು ಮಾಮೂಲಿಯಾಗೇ ಇದ್ದೀನಿ ಎಂದು ಒಂದೇ ಉಸಿರಿಗೆ ಹೇಳಿದವನು ಪುನಃ ಒಳ ಹೋಗಿದ್ದನು. ನನಗೆ ಏನಾಗಿದೆ? ನಾನು ಯಾಕೆ ಅವಳನ್ನು ಮಾತನಾಡಿಸಬೇಕು ಎಂದು ಬಯಸುತ್ತಿದ್ದೇನೆ? ಅವಳ ಜೊತೆ ಮಾತನಾಡಿ ನನಗೆ ಏನು ಆಗಬೇಕಿತ್ತು? ಇಂದು ಮಮ್ಮಿಗೆ ನಾನು ಯಾಕೆ ಬೇರೆ ರೀತಿ ಕಾಣುತ್ತಿದ್ದೇನೆ? ನನ್ನಲ್ಲೇನೋ ಬದಲಾವಣೆಯಾಗಿದೆ. ಅವರಿಗೆ ಯಾಕೆ ಹಾಗೆ ಅನ್ನಿಸಿತು? ಇಲ್ಲ, ಅದು ನಾನಲ್ಲ. ಇನ್ಮುಂದೆ ನಾನು ಅವಳನ್ನು ಹುಡುಕುವುದೂ ಇಲ್ಲ, ಅವಳ ಜೊತೆ ಮಾತು ಕೂಡ ಆಡುವುದಿಲ್ಲ ಎಂದು ಯೋಚಿಸಿದವನು ತಲೆಯ ಮೇಲೆ ಕೈಯೊತ್ತು ಕುಳಿತನು. ಸ್ಪಂದನ ಅವರನ್ನು ಕೂರಿಸಿಕೊಂಡು ಕಾರು ಗೇಟು ದಾಟಿ ಹೊರ ಹೋಗುತ್ತಿದ್ದ ಹಾಗೆ ಅಲ್ಲಿ ಕೆಲವು ಶಿಕ್ಷಕಿಯರ ಗುಂಪು ಕಾಣಿಸಿತು. ಅಲ್ಲಿ ಶರಧಿ ಇರಬಹುದೇನೋ ಎಂಬ ಕುತೂಹಲದಿಂದ ಅವನಿಗೆ ಅರಿವಿಲ್ಲದೆ ಕಾರಿನ ವೇಗವನ್ನು ನಿಧಾನ ಮಾಡಿದವನು ಸ್ಪಂದನ ಅವರಿಗೆ ತಿಳಿಯದ ಹಾಗೆ ಆ ಗುಂಪಿನ ಕಡೆ ಕಣ್ಣಾಡಿಸಿದನು. ಆದರೆ ಅಲ್ಲಿ ಶರಧಿ ಕಾಣಲಿಲ್ಲ. ಅಷ್ಟರಲ್ಲಾಗಲೇ ಅವಳು ಓಡಿ ಹೋಗಿಯಾಗಿತ್ತು. ಧನು, ಯಾಕೆ ಕಾರು ನಿಧಾನ ಮಾಡಿದೆ ಎಂದು ಮಗನೆಡೆಗೆ ತಿರುಗಿ ಕೇಳಿದರು. ಏನಿಲ್ಲ ಮಮ್ಮಿ, ಯಾಕೋ ಸ್ಟೇರಿಂಗ್ ಸ್ವಲ್ಪ ಬಿಗಿಯಾದ ಹಾಗೆ ಆಯಿತು ಎಂದು ಬಾಯಿಗೆ ಬಂದ ಉತ್ತರವನ್ನು ನೀಡಿದವನು ನಂತರ ಕಾರಿನ ವೇಗವನ್ನು ಹೆಚ್ಚು ಮಾಡಿದ್ದನು. 10 ನಿಮಿಷಗಳ ಹಿಂದೆ ಅವಳನ್ನು ನೋಡುವುದಿಲ್ಲ, ಮಾತನಾಡಿಸುವುದಿಲ್ಲ ಎಂದುಕೊಂಡವನ ಮನಸ್ಸು ಮತ್ತೆ ಶರದಿಯ ಸಾಂಗತ್ಯವನ್ನು ಬಯಸುತ್ತಿತ್ತು. ಮುಂದುವರಿಯುವುದು. ಧನ್ಯವಾದಗಳು.